ಇವರಿಂದ ಇನ್ನೂ ಹೆಚ್ಚಿನ ಸೇವೆಯನ್ನು, ಇವರ ಪ್ರೀತಿಯನ್ನು ಮತ್ತೊಬ್ಬ ಉಪಸ್ಥಿತ ಮಾಡಿದ್ದು. ಅದೇ ರೀತಿ ಕಾಮನ್ವೆಲ್ತ್ ಗೇಮ್ಸ್ ಅಲ್ಲಿ 1990ನಲ್ಲಿ ಇಂಡಿಯಾಗೆ ರೆಪ್ರೆಸೆಂಟ್ ಮಾಡಿರ್ತಾರೆ. ಇವ್ರಿಗೂ ಸಹ ತುಂಬ ಹೃದಯದಿಂದ JPCA cricket ಪರವಾಗಿ ಸುಸ್ವಾಗತವನ್ನು ಬಯಸ್ತೇವೆ. ಅದೇ ರೀತಿ ವೇದಿಕೆಯಲ್ಲಿರುವಂತಹ ಗಜೇಂದ್ರರವರು, ಸೊ ತುಂಬಾ ಪರವಾಗಿ ಸಹ ಸುಸ್ವಾಗತ ಬಯಸ್ತೀವಿ. ಸೊ ಕ್ಲಬ್
ಉತ್ತಮ್, ಉತ್ತಮ್, ಅಲ್ಲೋಗು. ಉತ್ತಮ್, ಅಲ್ಲೇ ಹೋಗ್ಬೇಕು.
ದೊಡ್ಡ ದೊಡ್ಡ ಅಕಾಡೆಮಿ, ಪ್ರಾವೇಟ್ ಅಕಾಡೆಮಿ, ನಮ್ಮ ಇರ್ಫಾನ್ ಸರ್, ಬ್ರಿಜೇಶ್ ಪಟೇಲ್ ಅಂತ.
ಏನು ಬರೀ ಇದು ಟೆನ್ನಿಸ್ ಬಾಲ್ ಅಂತ?
ಇಲ್ಲ, ಲೆದರ್ ಬಾಲ್ ಇದೆ, ಮಷಿನ್ ಬಾಲ್ ಇದೆ, ಅದಕ್ಕೋಸ್ಕರ ಸಪ್ರೇಟ್ ಬಾಲ್ಸ್ ಇದೆ.
నువ్వు అది చెప్పలే కదా, నువ్వు చెప్తా ఉండు, మరి ఫోన్ చేయంటే తిరగా చేస్తాను.
ಫಸ್ಟ್ ಈ ಸಲ ನಾವು ಇಲ್ಲಿ ಎಫರ್ಟ್ ಹಾಕಿ ಈ ಒಂದು ಟರ್ಫ್ ವಿಕೆಟ್ ಮಾಡಿದ್ವಿ. ಎಲ್ಲೂ ಇಂಟರ್ ಸ್ಟೇಟಲ್ಲಿ ನಾನು ಸುಮಾರು ಒಂದು 15 ಜಿಲ್ಲೆ ಕಾಂಟ್ಯಾಕ್ಟ್ ಇದೆ ನನಗೆ ಥ್ರೂ ಕ್ರಿಕೆಟ್. ನನ್ನ ಸ್ಟೇಟ್ ಕ್ರಿಕೆಟ್ ಆಲ್ಮೋಸ್ಟ್ ದಾವಣಗೆರೆ, ಮಣಿಪಾಲ್, ಬಳ್ಳಾರಿ, ರಾಯಚೂರು ಎಲ್ಲ ಕಡೆ ಓಡಾಡ್ತೀವಿ. ಎಲ್ಲೂ ಮಾಡಿಲ್ಲ, ನಾವು ಶ್ರಮ ವಹಿಸಿ ಮಾಡಿದ್ದೀವಿ. ಈ ವಿಕೆಟಲ್ಲಿ ಪ್ರಾಕ್ಟೀಸ್ ಮಾಡಬೇಕಂದ್ರೆ ಮಕ್ಕಳು 8ರಿಂದ 10 ಸಾವಿರ ರೂಪಾಯಿ ಪರ್ ಮಂತ್ ಬೇರ್ ಮಾಡಬೇಕು. ಅದು ಸಿಟಿಗೆ ಹೋಗ್ಬೇಕು, ದೊಡ್ಡ ದೊಡ್ಡ ಕ್ಲಬ್ಗೆ, Dravid Academy, just cricket, Brijesh Patel, KOC ಅಂತ ನಾಲ್ಕು ಕಡೆ ಮಾಡ್ತಾರೆ. ಇಲ್ಲಿ ನಾನು ಮಾಡಿರೋ ಉದ್ದೇಶ ಅಂದರೆ ನಮ್ಮ ಮಕ್ಕಳಿಗೆ ಭಾಳ ನಾಮಿನಲ್ ಫೀನಲ್ಲಿ ಅಲ್ಲಿ 10,000 ಕೊಡೋ ಬದಲು ಇಲ್ಲಿ ವರ್ಷ ಪೂರ್ತಿ ಎನಿ ಟೈಮ್ ಎಷ್ಟು ಬೇಕಾದ್ರೂ ಹಾಕ್ಬೇಕು. ಅವನ ಇನ್ಫ್ರಾಸ್ಟ್ರಕ್ಚರ್ ಪ್ರೊವೈಡ್ ಮಾಡಿದ್ವಿ. ಮಕ್ಕಳ ಬೆಳವಣಿಗೆ ಅವರ ಒಂದು ಶ್ರಮದ ಮೇಲೆ ಡಿಪೆಂಡ್ ಆಗಿರುತ್ತೆ.
ಈ ಥರದ್ರಲ್ಲೇ ಅವ್ರು ಆಡೋದ ಇಂಟರ್ನ್ಯಾಷನಲ್?
ಸರ್, ಇವತ್ತು IPL ನಡೀತಾರಲ್ಲ, ಇರುತ್ತೆ. ಫಸ್ಟ್ ನಾನು ನೋಡಿ, ಫಸ್ಟ್, ಸೆಕೆಂಡ್ ಫಸ್ಟ್.
Best batsman.
Reddy.
ಮುಂದಿನ ಅಂಡರ್ 12 ಕ್ಯಾಟಗರಿ.
Best bowler Kundashree. Under 14.
ಹೆಮ್ಮೆಯ ಪೋಷಕರೇ, ವೇದಿಕೆ ಮೇಲೆ ಕುಳಿತಿರ್ತಕ್ಕಂತಹ ನನ್ನೆಲ್ಲ ಹಿರಿಯರೇ, ನನ್ನ ಸ್ನೇಹಿತರೇ, JP cricket ಅಕಾಡೆಮಿಯ ಎಲ್ಲ ಹಿರಿಯರೇ, JP ಅಣ್ಣ ಅವರೇ, ಉತ್ತಮ್ ಅವರೇ, ಒಂದಷ್ಟು ಹೆಸರುಗಳು ತಗೊಂಡಿಲ್ಲ ಅಂದ್ರೆ ದಯವಿಟ್ಟು ಏನು ಅನ್ಕೊಂಬೇಡಿ. ಯಾಕೆ ಮುಂದೆ ಬಂದೆ ಅಂತಂದ್ರೆ ನಂಗೆ ನಿಜವಾಗ್ಲೂ ಅಲ್ಲಿ ಕೂತ್ಕೊಂಡು ನಾಚಿಕೆ ಆಗ್ತಾ ಇತ್ತು. ನೀವೆಲ್ಲ ಬಿಸಿಲಲ್ಲಿ ಕೂತಿದ್ದೀರಾ, ಎಳೆ ಬಿಸಿಲು ಚೆನ್ನಾಗಿದೆ, ಆದ್ರೂ ಸಹ ಏನಿವತ್ತು ನಾನು ನೋಡ್ತಾ ಇದ್ದೀನಿ, ತುಂಬಾ ಖುಷಿ ಆಯಿತು. ಮತ್ತೆ chickaballapuraದಲ್ಲಿ ಈ ರೀತಿಯ ಒಂದು ಕ್ಯಾಂಪ್ ಆಗುತ್ತೆ, ಈ ರೀತಿಯ ಒಂದು ಇತಿಹಾಸ ಇದೆ ಈ ಕ್ಯಾಂಪ್ಗೆ ಅಂತ JP ಅಣ್ಣ ಅವ್ರು ಹೇಳಿದಾಗ ಕೇಳಿ ನಿಜಕ್ಕೂ ರೋಮಾಂಚನ ಆಯ್ತು. ಎಲ್ಲರಿಗೂ ಕನ್ನಡ ಬರುತ್ತಾ ಮಕ್ಕಳೇ? ಬರುತ್ತಾ? ಯಾರಾದ್ರೂ ಕ್ರಿಕೆಟು JP ಅಣ್ಣ ಹೇಳ್ತಿದ್ರು, ಬಡವರು, ಮಧ್ಯಮ ವರ್ಗದವರು, ಶ್ರೀಮಂತರು ಎಲ್ಲ ಮಕ್ಕಳು ಇಲ್ಲಿ ಬರ್ತಾರೆ ಅಂತ. ಕ್ರಿಕೆಟ್ ಅನ್ನೋದು ನಮ್ಮ ದೇಶದ ಏನು ಬೇರೆ ಬೇರೆ ಜಾತಿ ಧರ್ಮಗಳಲ್ಲಿ ನಾವೇನು ಒಡೆದು ರಾಜಕೀಯ ಮಾಡ್ತಿದೀವಿ, ನಮ್ಮ ಬೇಳೆಕಾಳು ಬೇಯಿಸ್ಕೊಂತ ಇದೀವಿ, ಇದನ್ನೆಲ್ಲ ಮತ್ತೆ ಒಂದು ಮಾಡ್ತಾ ಇರೋದು ನನಗ್ ಗೊತ್ತಿರೋ ಹಂಗೆ ನಮ್ಮ ಕ್ರಿಕೆಟ್. ಕ್ರಿಕೆಟಲ್ಲಿ ನಾವೆಲ್ಲರೂ ಬಡವರು, ಶ್ರೀಮಂತರು, ಆ ಜಾತಿ, ಈ ಧರ್ಮ, ಆ ಭಾಷೆ, ಆ ರಾಜ್ಯ ಎಲ್ಲ ಒಂದಾಗ್ಬಿಡ್ತೀವಿ. ಇಂಡಿಯಾ ಮ್ಯಾಚ್ ಆಡ್ತಿದೆ ಅಂತಂದ್ರೆ ಎಲ್ಲಾರು ಅವತ್ತು ಟ್ರಾಫಿಕ್ ಜಾಮೇ ಇರೋದಿಲ್ಲ ಬೆಂಗಳೂರಿನಲ್ಲಿ, ಆರಾಮಾಗಿ ಓಡಾಡ್ಕೊಂಡಿರ್ಬೋದು. ಏನಾದ್ರು ಅರ್ಜೆಂಟ್ ಕೆಲಸ ಇತ್ತಂತಂದ್ರೆ ಎಲ್ಲ ಟಿವಿ ಮುಂದೆ ಕುತ್ಕೊಂಡ್ಬಿಡ್ತೀವಿ. ಕ್ರಿಕೆಟು ನನ್ನ ದೇಶದ ಧರ್ಮ. ಆ ಕ್ರಿಕೆಟ್ನ ಇವತ್ತು ನಿಮ್ಮಂತ ಏನು ನಿಜಕ್ಕೂ ನಿಮ್ಮನ್ನೆಲ್ಲ ನೋಡ್ತಾ ಇದ್ರೆ ಖುಷಿ ಆಗುತ್ತೆ. ಆ ಯಾರು ಕೆಲವರು ಹುಡುಗರು ಬಂದು ಪ್ರೈಸ್ ತಗೊಂಡ್ರು, ಅವರ ಆತ್ಮವಿಶ್ವಾಸ, ಅವ್ರು ನನಗೆ ಕೊಟ್ಟಂತ ಒಂದೆರಡು ಮಾತಲ್ಲೇ ರಿಪ್ಲೈ ಕೊಟ್ಟಂತದ್ರಲ್ಲೇ ನಾನು ಅರ್ಥ ಮಾಡ್ಕೊಂಡೆ ಅವರ ಆತ್ಮವಿಶ್ವಾಸ ಎಲ್ಲೋ ಇದೆ. ಅಂದ್ರೆ ಕ್ರೀಡೆ ನಿಮ್ಗೆ ಜೀವನನ ಹೆಂಗ್ ರೂಪಿಸ್ಕೊಬೇಕು ಅನ್ನೋದನ್ನ ಹಂತ ಹಂತವಾಗಿ ಕಟ್ಕೊಡ್ತಾ ಹೋಗ್ತದೆ. ಅದರಲ್ಲಿ ದೇಶದಲ್ಲಿ ನಂಬರ್ 1 ಕ್ರೀಡೆ ಕ್ರಿಕೆಟ್ ಇವತ್ತು. ಅಂತಹ ಕ್ರಿಕೆಟ್ಗೆ ನನ್ನ chickaballapura ಜಿಲ್ಲೆಯಿಂದ, ನನ್ನ ಕರ್ನಾಟಕದಿಂದ ಯಾರಾದ್ರೂ ಆಡ್ತಾರ, ಈ JP cricket club ಇಂದ ಯಾರಾದ್ರೂ ಹೋಗಿ ನನ್ನ ರಾಜ್ಯ ಮತ್ತು ನನ್ನ ದೇಶವನ್ನ ಪ್ರತಿನಿಧಿಸ್ತಾರ ಅಂತ ನನಗೂ ಈಗ ಒಂದು ಕಾನ್ಫಿಡೆನ್ಸ್ ಅಂತೂ ಬಂದಿದೆ. ನನ್ನ chickaballapuraಕ್ಕೆ ಅದ್ಭುತವಾದ ಒಂದು ಭವಿಷ್ಯ ಇದೆ. ನನ್ನ chickaballapuraದ ಮಕ್ಕಳು ನಿಜಕ್ಕೂ ನೀವು ನನ್ನ ದೇಶವನ್ನು ಯಾವತ್ತಾದ್ರೂ ಒಂದ್ ದಿವಸ ಪ್ರತಿನಿಧಿಸ್ತೀರಾ ಅನ್ನೋ ಕಾನ್ಫಿಡೆನ್ಸ್ ನನಗಿದೆ. ಅದರಂತೆ ನೀವೆಲ್ಲರೂ ಆಟ ಆಡಿ, ಆಟನ ಎಂಜಾಯ್ ಮಾಡಿ.
ನಿಮ್ಮ ಪೇರೆಂಟ್ಸು ನಿಮ್ಮ ಮೇಲೆ ಇಟ್ಟಿರೋ ಭರವಸೆಯನ್ನ ಉಳಿಸ್ಕೊಳ್ಳಿ. ಚಿಕ್ಕ ಚಿಕ್ಕ ಮಕ್ಕಳಿದ್ದೀರಾ, ಎಷ್ಟು ನಿಮ್ಗೆ ಅರ್ಥ ಆಗುತ್ತೆ ನಾನು ಹೇಳ್ತಿರೋದು ನಂಗೆ ಗೊತ್ತಿಲ್ಲ. ಒಟ್ನಲ್ಲಿ ಒಂದಂತೂ ಹೇಳ್ತೀನಿ, ನಿಮ್ಮ ಪೇರೆಂಟ್ಸು ನಿಮ್ಮ ಮೇಲೆ ನೂರಾರು ಕನಸುಗಳನ್ನ ಇಟ್ಕೊಂಡಿದ್ದಾರೆ. ಅದಕ್ಕೋಸ್ಕರ ಅವರೆಲ್ಲ ಕೆಲಸಗಳನ್ನ ಬಿಟ್ಟು ಇವತ್ತು ಬಂದು ನೀವು ಆಡೋದನ್ನ ನೋಡೋದಕ್ಕೆ ಬತ್ತೆ ಅವ್ರು ಏನೇನೋ ತ್ಯಾಗ ಇದೆ ಅದ್ರ ಹಿಂದ್ಗಡೆ. ಅವರ ಸ್ವಂತ ತ್ಯಾಗಗಳನ್ನ ನಾವು ಮಾಡಿ ನಿಮಗೋಸ್ಕರ ಬಂದು ಇಲ್ಲಿ ಟೈಮ್ ಸ್ಪೆಂಡ್ ಮಾಡ್ತಿದ್ದಾರೆ, ಹಣ ಸ್ಪೆಂಡ್ ಮಾಡ್ತಿದ್ದಾರೆ. ಅದಕ್ಕೆ ಬೆಲೆ ಕಟ್ಟಕ್ ಆಗದೇ ಇಲ್ಲ. ನೀವೆಲ್ಲ ಅದೃಷ್ಟವಂತ ಮಕ್ಕಳು. ಚಿಕ್ಕಬಳ್ಳಾಪುರದಲ್ಲಿ ನಾನೊಂದಷ್ಟು ಗೌರ್ಮೆಂಟ್ ಸ್ಕೂಲ್ಗಳನ್ನ ದತ್ತಕ್ಕೆ ತಗೊಂಡಿದ್ದೀನಿ. ಆ ಗೌರ್ಮೆಂಟ್ ಸ್ಕೂಲಲ್ಲಿ ಯಾಕೆ ಇವತ್ತೂ ಕ್ಲಾಪ್ ಏನ್ ಬೇಡಮ್ಮ, ಯಾರ ಹತ್ರನೂ ಹೇಳ್ಸ್ಕೊಂಡು ಏನು ಕ್ಲಾಪ್ ಹೊಡಿಬೇಕಾಗಿಲ್ಲ, ನೀವು ಅರ್ಥ ಮಾಡ್ಕೊಳ್ಳಿ ಅಷ್ಟೇ, ಯಾರ ಕೈಯಲ್ಲೂ ಕ್ಲಾಪ್ ಹೊಡಿಸ್ಬೇಡಿ ಸರ್. ಆ ಗೌರ್ಮೆಂಟ್ ಸ್ಕೂಲಲ್ಲಿ ಇವತ್ತು ಮಕ್ಕಳು ಏನು ರಿಸಲ್ಟ್ಸ್ ನಿಜವಾಗ್ಲೂ ಕಡಿಮೆ ಬರುತ್ತೆ. ಯಾಕೆ ರಿಸಲ್ಟ್ಸ್ ಕಡಿಮೆ ಬರುತ್ತೆ? ನಾವು ದತ್ತಕ್ಕೆ ತಗೊಂಡಿರೋ ಶಾಲೆನಲ್ಲಿ ಅತ್ಯುನ್ನತವಾದ ಒಂದು ಏನ್ ಕ್ವಾಲಿಟಿ ಎಜುಕೇಶನ್ ಕೊಡಬೇಕು ಅದೆಲ್ಲ ಕೊಡ್ತಾ ಇದೀವಿ. ಆದ್ರೂ ಯಾಕೆ ರಿಸಲ್ಟ್ಸ್ ಬರ್ತಿಲ್ಲ ಅಂತಂದ್ರೆ, ಎಷ್ಟೋ ಜನ ಮಕ್ಕಳು ಎಕ್ಸಾಮ್ ಬರೆಯಕ್ಕೆ ಬರಲ್ಲ. ನಿಮ್ಗೆ ಎಕ್ಸಾಮ್ ಬರ್ತಿಲ್ಲ ಅಂದ್ರೆ ಎಲ್ಲಿ ಪಾಸ್ ಆಗ್ತಾರೆ? ಪರ್ಸೆಂಟೇಜ್ ಆಫ್ ರಿಸಲ್ಟ್ಸ್ ಎಲ್ಲಿ ನ್ಯಾಚುರಲಿ ಕಡಿಮೆ ಆಗುತ್ತೆ. ಆದ್ರೆ ಯಾಕೆ ಅವ್ರು ಬರ್ತಾ ಇಲ್ಲ ಅಂತಂದ್ರೆ, ಎಷ್ಟೋ ಜನ ಪೇರೆಂಟ್ಸ್ ಅವ್ರ ಮಕ್ಕಳು 10ನೇ ತರಗತಿ ಓದ್ತಾ ಇದಾರೆ ಅಂತ ಕೂಡ ಗೊತ್ತಿಲ್ಲ. ಆ 10ನೇ ತರಗತಿ ಓದೋದ್ರಿಂದ ಅವ್ರಿಗೆ ಏನು ಯೂಸ್ ಆಗುತ್ತೆ ಅಂತ ಎಷ್ಟೋ ಜನ ಪೇರೆಂಟ್ಸ್ ಗೊತ್ತಿಲ್ಲ, ಬಿಟ್ಬಿಟ್ಟಿದ್ದಾರೆ ಹಿಂಗೆ ಬೀದಿನಲ್ಲಿ ಬಿಟ್ಟಂಗೆ ಎಷ್ಟೋ ಜನನ. ಆದ್ರೆ ನೀವೆಲ್ಲ ಎಷ್ಟು ಅದೃಷ್ಟವಂತರು ನೀವು ಲೆಕ್ಕ ಹಾಕೊಳ್ಳಿ. ಕ್ರಿಕೆಟ್ ಆಡಕ್ ಬಂದ್ರೆ ನಿಮ್ ತಂದೆ ತಾಯಿ ನಿಮ್ಗೆ ಕಾವಲ್ ಬಂದಿರ್ತಾರೆ, ನೀವು ಆಟ ಆಡ್ಲಿ ಅಂತ ಅನ್ಕೊಂತಾರೆ. ನೀವು ಆಟ ಆಡಿದ್ದನ್ನ ಅವ್ರು ಎಂಜಾಯ್ ಮಾಡ್ತಾರೆ, ನಿಮ್ಮ ಖುಷಿನೇ ತಮ್ಮ ಖುಷಿ ಅಂತ ಅನ್ಕೊಂತಾರೆ. ಅಂತಹ ಪೋಷಕರಿಗೆ ನೀವು ಮಕ್ಕಳಾಗಿ ಹುಟ್ಟಿದ್ದೀರಾ, ನಿಜಕ್ಕೂ ನೀವು ಅದೃಷ್ಟವಂತರು. ನಿಮ್ಗೆಲ್ಲರಿಗೂ ದೇವ್ರು ಒಳ್ಳೇದ್ ಮಾಡ್ಲಿ. ಆ ಪೋಷಕರಿಗೆ, ನನ್ನ ರಾಜ್ಯಕ್ಕೆ, ನನ್ನ ಚಿಕ್ಕಬಳ್ಳಾಪುರಕ್ಕೆ, ನನ್ನ ದೇಶಕ್ಕೆ ಒಳ್ಳೆ ಹೆಸರು ತರುವಂತ ಮಕ್ಕಳು ನೀವಾಗ್ರಿ. ಕ್ರಿಕೆಟ್ನ ಬರೀ ಎಂಜಾಯ್ ಮಾಡಿ. ಯಾರ್ಯಾರ ಟ್ಯಾಲೆಂಟ್ ಇದೆಯೋ ಮತ್ತೆ ದೇವ್ರಿಗೆ ಯಾರ ಮೇಲೆ ಆಶೀರ್ವಾದ ಇದೆಯೋ ಸ್ಟಾರ್ಗಳಾಗ್ಬಿಡ್ತೀರ. ಅದೇನು ಯಾರನ್ನೂ ಏನು ಹಿಡ್ದಿಡ್ಬೇಕಾಗಿಲ್ಲ. ವೈಶಾಖ್ ವಿಜಯ್ ಇವತ್ತೇನು ಪಂಜಾಬ್ ಕಿಂಗ್ಸ್ ಆಡ್ತಿದ್ದಾರೆ, ನನ್ನ ಆತ್ಮೀಯ ಗೆಳೆಯ. ಸಿರಾಜು ಏನಿವತ್ತು ಇಂಡಿಯಾ ಬೌಲರ್ ಆಗಿದ್ದಾರೆ, ನನ್ನ ತುಂಬಾ ಆತ್ಮೀಯ ಗೆಳೆಯ. ಯಶ್ ದಯಾಳ್ ಅವರು ನನಗೆ ಒಳ್ಳೆಯ ಸ್ನೇಹಿತರು. ಪ್ರಸಿದ್ಧ ಕೃಷ್ಣ ಅವರು ನನ್ಗೆ ಒಳ್ಳೆಯ ಫ್ರೆಂಡು. ಆ ರೀತಿ ಬೇರೆ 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 ನನಗೆ ಕ್ರಿಕೆಟರ್ಸ್ ಇದ್ದಾರೆ. ಅವ್ರ ಲೈಫ್ ಸ್ಟೈಲು ಅವ್ರದ್ದೆಲ್ಲ ನೋಡಿದಾಗ ನನ್ನ ಹುಡುಗರು ಆ ಥರ ಆಗಲಿ, ನನ್ನ ಚಿಕ್ಕಬಳ್ಳಾಪುರಕ್ಕೂ ಹೆಸರು ಬರಲಿ, ಅವ್ರ ತಂದೆ ತಾಯಿಗೆ ಹೆಸರು ಬರಲಿ ಅನ್ನೋ ಒಂದು ಸಣ್ಣ ಸ್ವಾರ್ಥ ನನಗಿದೆ. ದಯವಿಟ್ಟು ಎಲ್ಲರೂ ಚೆನ್ನಾಗಿ ಕ್ರಿಕೆಟ್ ಆಡಿ, ನಿಮ್ಮ ಅಕಾಡೆಮಿ ಜೊತೆ ನಾವಿರ್ತೀವಿ.
He has the enthusiasm right from deep in his heart. With great humility, he's helping out a lot of poor people, lot encouraging various events, not only cricket, but also in helping poor people build houses. He's helping, of course, the elderly people by donating a lot of blankets, etc. And I've had the honor to be with him earlier. But I would like to start, number one, by thanking all the children here who have participated directly or indirectly as brothers and sisters, as good friends, in participating in the coaching camp and also in the tournaments that have been held here at the JP Academy. I would like to also thank the parents for participating, because we can always organize an event, but if you do not come and participate, then the event will not be successful. So I think you all should give the parents and the children a great applause, round of applause. Thanks to JP sir, Uttam, and of course the organizing committee here, all volunteers who have come here and taken out personal time to support sports in Chickballapur. I have been, you know, speaking to a lot of academies, and one ambition that I have is to have one player not only represent Chickballapur or Karnataka, but play for India in all the three formats, that's Test, T20, and the 5-day match. So, and that's all in your hands. So make us proud. Please make Sandeep sir, Reddy sir proud here. The dignitaries on the dais, make JCP sir proud. He's spending personal time coaching. I know his son Karna, you see Karna here, and he was playing with me when he was 14 years old, just like you. And today, he's one of the, I don't know when, but I know he will definitely play for Karnataka and India someday. I have full confidence in Karna. I'll keep it short. So sir said about the military. So now I'll talk about sports here. So one principle all around the world, one profession is sports, where you cannot hide underperformance. And when I say you cannot hide underperformance, that is when you are on the ground. However you perform, everybody is looking at you. You cannot hide underperformance. You may join the corporates, IBM, Infosys, you can join any other sector. But underperformance, poor performance, you can navigate and hide it. But in sports, you are on the ground. People are seeing you. You may be playing hockey, you can play kho-kho, you can play kabaddi, you may be playing golf. Any sport, you're on the ground, people are looking at you. Underperformance cannot be hidden, right? So you need to perform. And to perform, I'll leave you with two principles. Please do it when you go back. Don't think it's a coach summer camp and I'll come for the next summer camp. Number one, you must have the right attitude, character, and love for the game. If you do not like cricket, stop playing cricket. Play another sport that you like. All right? Play, do what you like. And the message.
ಮಕ್ಕಳು ಪೋಷಕರು ದಯವಿಟ್ಟು ಬಂದು
ಅಪ್ಪು, ನೀನ್ ಸ್ವಲ್ಪ ಮೇಲೆ ಬನ್ನಿ.
ನಿಮಗೆ ಐಟಮ್ ಇರ್ತಾರೆ ಎಲ್ಲರೂ.
ಮೇಲೆ ತೋರ್ಸು ಮೆಡಲ್.
ಹಿಂದೆ ಇರೋರು ಕುತ್ಕೊಬಿಡು, ಹಿಂದೆ ಇರೋರು ಕಾಣಿಸ್ತಿಲ್ಲ ಪಾಪ ಹುಡುಗ. ಕುತ್ಕೊಳ್ರಲ್ಲ ಒಂದು.
ಓಕೆ ಸರ್.
ದಯವಿಟ್ಟು ಎಲ್ಲ ಪೋಷಕರು ವೇದಿಕೆಯಲ್ಲಿ ಬಂದು ಫೋಟೋ ಸೆಷನ್ ಬನ್ನಿ ಪ್ಲೀಸ್.